ನಾವು ಇವತ್ತು ಈ ಸಮಯದಲ್ಲಿ ನಮ್ಮ Gawri ಚಿತ್ರದ ಶೂಟಿಂಗ್ ಕೊನೆ ಬಿಟ್ಸಲ್ಲಿದ್ದೀವಿ. ಸೊ ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ. ಆದರೆ ಇವತ್ತು ನಮ್ಮ ಜೊತೆ ತಾನ್ಯಾ ಹೋಪ್ ಅವರು ಒಂದು ಡ್ಯಾನ್ಸ್ ಕೊಲಾಬ್ರೇಷನ್ ಮಾಡ್ತಾ ಇದ್ದೀವಿ. ಅವರು ಪ್ರಮೋಷನ್ಸ್ಗೆ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ನಾವಿವತ್ತು ಮಾಡ್ತಾ ಇರೋದು ಅಪ್ಪು ಸರ್ಗೆ ಒಂದು ಡೆಡಿಕೇಶನ್ ಆಗಿ. ಎಲ್ಲರಿಗೂ ಗೊತ್ತಿರಂಗೆ ಅಪ್ಪು ಸರ್ ನಮ್ಮ ಚಿತ್ರರಂಗದ ಕಿಂಗ್ ಆಫ್ ಡ್ಯಾನ್ಸ್ ಅಂತ ಹೇಳ್ಬೋದು. ಎಷ್ಟೊಂದು ಮಕ್ಕಳಿಗೆ ಇನ್ಸ್ಪಿರೇಷನ್ ಅವರು. ಹಾಗೂ ನಾನು ಕೂಡ ಅವ್ರು ನೋಡೇ ತುಂಬ ಇನ್ಸ್ಪೈರ್ ಆಗಿ ಡ್ಯಾನ್ಸ್ ಕಲ್ತಿದ್ದೀನಿ. ನಮ್ಮ ಮೋಹನ್ ಸರು, ನಮ್ಮ ಮೋಹನ್ ಮಾಸ್ಟ್ರು ನಮ್ಮ ಚಿತ್ರಕ್ಕೆ ಕೊರಿಯೋಗ್ರಫಿ ಮಾಡಿ ಸೂಪರಾಗಿ ಬಂದಿದೆ. ಸೊ ಆ ಚಿತ್ರ ಬಗ್ಗೆ ನಮ್ಮ ಡೈರೆಕ್ಟರ್ ಸರ್, ನಮ್ಮ ಅಪ್ಪಾಜಿ ಸರಿಯಾಗಿ ಹೇಳ್ತಾರೆ. ಬಟ್ ನಮ್ಮ ಚಿತ್ರಕ್ಕೆ ದಯವಿಟ್ಟು ಆಶೀರ್ವದಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಸೊ ತುಂಬ thank you. ಆಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. Thank you sir.